ಗೈಸ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Guys ಏನಂದರೆ ನಮ್ಮೂರಲ್ಲಿ ಬಲ್ಲಳ್ಳಿ ಶಿವರಾತ್ರಿ ಜಾತ್ರೆನ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಕ್ಕೆ ಇವಾಗ ಗುಜ್ಗಣ್ಪುರದಿಂದ ಎಲ್ಲ ಬಲ್ಲಳ್ಳಿಗೆ ಶಿಫ್ಟ್ ಆಯ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ಬಂದಿದ್ದೀವಿ, ಒಳಗೆ ಬರ್ದೇ ಇರೋ ದೇವ್ರ ಕುಂಕುಮ ಇಕ್ಕು ಒಳ್ಳೇದಾಗಲಿ ಅಂತ ಬೇಡ್ಕೊ ಇಲ್ಲಿಂದಲೇ. ಗೈಸ್ ಸಂಕ್ರಾಂತಿ ಫಸ್ಟ್ ಹಬ್ಬ ಆದ್ಬಿಟ್ರೆ ಇದೇ ಶಿವರಾತ್ರಿ. ಗೈಸ್ ಎಲ್ರಿಗೂ ದೇವರು ನಿಮಗೆ ನನಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಂದ್ಸಲ ಹ್ಯಾಪಿ ಶಿವರಾತ್ರಿ. ಗೈಸ್ ತಿಂದರೆ ಹಣ್ಣಣ್ಣ ತಿಂತೀನಿ ಅಂತೀನಿ ನೀನು.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಸಾರಿ ಸಾರಿ, ನೀನು ತಿಂದರೆ ಹಣ್ಣಣ್ಣನೆಲ್ಲ ತಿನ್ನೋದು. ಹಾಂ, ಇಷ್ಟೊಂದು ಸ್ಕೋಪ್ ಇರಬಾರ್ದು.
ನಮ್ಮದು ನಮ್ದು ಹಿಂಗೆ
ಅದೊಂದು ಚೂಟ ಅಂತಾನೆ ಟಚ್ ಆಗಿದ್ದು.
ನೋಯ್ತು.
ಅಣ್ಣನಿಗೆ ಜೀವನ ತಾನೇ.
ಹಂಗೆ ನೀವು ನೀವು ಸರಿ ತಿನ್ನಕ್ಕೆ ಇದು ಹೇಳ್ಕೊಡ್ತೀನಿ. ತಿನ್ಬೇಕು ಅಂತ ತಿನ್ಸಿದ್ದಲ್ಲ, ಜಾಸ್ತಿ ಆಗ್ಬಿಟ್ಟು ತಿನ್ಸಿದ್ದು. ಅವ್ರವ್ರ ಜೊತೆ ನಿಜ ಒಪ್ಕೊ.
ಮರಿಯೋ
ಗೂಳಿ ಬೈಯೋದು ಹಿಂಗೆ ಗೈಸ್ ನಮ್ಮವ. ಸಲಗ ಇವ್ನ್ ಗೂಳಿ ದಪ್ಪ ದಪ್ಪಗೆ ಒಳ್ಳೆ ಗೂಳಿ ತಿರ್ಗಾಡಕ್ ತಿರ್ಗಾಡ್ತಾ ಇರ್ತಾನಲ್ಲ, ಅದಕ್ಕೆ ಸಲಗ ತಿರ್ಗಂಗ್ ತಿರ್ಗೋದು ಅಂತ ಬೈಯೋದು ನಮ್ಮವ.
ಹ್ಮ್ ಅಂಕೆ ಸಂಖ್ಯೆ ಇಲ್ದಂಗೆ ಬೆಳೆದ್ಬಿಟ್ರಿ.
ಆಮೇಲೆ ನನ್ನ ಮಕ್ಳ ಹೊಟ್ಟೆಲಿ ಏನು ಅಂತ ಉಟ್ಬಿಟ್ಟು
ಅಂಕೆ ಸಂಖ್ಯೆ ಇಲ್ದಂಗೆ ನನ್ನ ಮಗ್ನೆಟ್ ಐಕ್ಲ ಇರೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಎಲ್ಲಕ್ಕಿಂತ ಕೂಳೆ ಅಂದ್ರೆ
ಹೊಳಿ ಕೇಳ್ದ ನೋಡು ಹೊಳಿ
ಹಾಂ ಕೂಳೆ ಅಂದ್ರೆ
ಅದು ರಕ್ತ ಕುಡಿಯ ಅಂತ ಏನೋ ಒಂದು ವರ್ಡ್ ಬೈತದಲ್ಲ.
ಆಟಿಯ ಮತ್ತೆ
ಏ ಆಟೋ ಎಲ್ಲ ಕಳ, ಇವ್ ಇವ್ನ್ ಜನ್ಮಕ್ ನನ್ ರಕ್ತಿಂಡ ಅಂತ
ಲೋ ಅಂದೇ ಇರೋ ಮಾತೆಲ್ಲ
ಜನ್ಮ
ಏ ಅಂತಾರ.
ಅಂದಾಕ್ಬಿಟ್ರಿ.
ಏ ನಮ್ದೇ ಕಣವೆಲ್ಲ ಅದು
ಲೆಜೆಂಡರಿ ಮಾತುಗಳು ಕಳ.
ಗೈಸ್
ಜಾಸ್ತಿ ಕೋಪ ಬರ್ಬೇಕು ಅದು ಅನ್ಬೇಕು ಅಂದ್ರ
ಗೈಸ್ ನಮ್ಮ ಅವ್ವ ಅಂದೇರ ಮಾತೆಲ್ಲ ನೀವ್ರೇ ಅಂದೇ ಸೇರಿಸಿ ಎಲ್ಲ ಮಾಡಾಕ್ಬಿಟ್ರು ಅತ್ತಾಗಿ.
ನಿನ್ ಜನ್ಮಕ್ ನನ್ನ ಆಟ ಯಾಕಂಡ್ ಕೂತ್ಕೋ
ನನ್ಗಂತಿದ್ಯಾ?
ಕಣಂತ. ನಿನ್ ಜನ್ಮಕ್ ನನ್ ಹೆಡ್ತಿ ಆಟಯ್ಯ
ಅಯ್ಯೋ
ಗೊತ್ತಾಯ್ತು.
ಗೈಸ್ ಅಪ್ಪಿ, ಗೈಸ್ ಇವಾಗ ಅಪ್ಪಿ ಅವ್ರ ಅಮ್ಮನ ರಿಯಾಕ್ಷನ್ ನೋಡೋ ಬನ್ನಿ.
ಆರ್ಸ್ಕೋಗೋದು ಆರ್ಸ್ಕೋಗೋದು.
ಅಪ್ಪಿ ಸುಮಾರು ದಿವಸ ಆದ್ಮೇಲೆ ಅವ್ರ ಹೋದ್ ಸತಿ ಬಂದಾಗ ಅತ್ತೆ ಬಿಟ್ಟಿದ್ದ ಅವ್ರ ಅಮ್ಮ.
ಬರ್ರಿ ಬರ್ರಿ. ಹೋದ್ ಸಲ ಅಲ್ಲ, ಅದ್ರ ಹೋದ್ ಸಲ ಬಂದಿದ್ದಾಗ.
ಮ್ಯೋ ವರಾನೆ ಅಪ್ಪಿ, ಮ್ಯೋ ವರಾನೆ, ಮ್ಯೋ ವರ ಅತ್ತೆ. Are you sleeping? Sleep sleep sleep.
ನಿನ್ ಮಗಳು ಜನ್ಮಕ್ ನನ್ ಹೆಡ್ತಿ ಆಟ ಯಾಕ
ಅಮ್ಮ ನೋಡಮ್ಮ ಮತ್ತೆ ಹೆಂಗ್.
ಓ ಬೈಯದ್ ಬೈತಾವಿ.
ಅತ್ತೆ ಮನಿಕ ಹುಟ್ಟಿದ, ಟೇಕ್ ರೆಸ್ಟ್ ಅತ್ತೆ. ಗುಳಿ ಮರಿ ಇನ್ನು ಹಬ್ಬನೇ ಸ್ಟಾರ್ಟ್ ಗೈಸ್, ಇನ್ನು ಇವ್ರ ಊರಲ್ಲಿ ಹಬ್ಬನೇ ಸ್ಟಾರ್ಟ್ ಆಗಿರೋ ಸಂಜೆ ಅನ್ಸುತ್ತೆ ಸ್ಟಾರ್ಟ್ ಆಗೋದು.
ನಮ್ಮ ಮಟ್ಟಿಗೆ ಹೊಸ ಹಲೋ ಇದು ಖುಷಿ ಪರವಾಗಿಲ್ಲ ಕಣ.
ಓಹೋ, ಹೊಸ ಹೊಸ ಸೋಫಾಗಳು.
ಏಯ್ಟ್ ಆಗೋಯ್ತಲ್ವಾ?
ಏ ಇಲ್ಲ, ಇನ್ನೂ ಸಿ ಮೆತ್ ಮೆತ್ತಿಗಿರೋದು ತರ್ಬೇಕಾಗುತ್ತೆ. ನೀ ಕೂತಿ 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 ಎಲ್ಲ ಒಳಗೆ ಹೋಗಿಸ್ಬಿಡ್ತಾನೆ ಬಿಡು.
ಅದೇ ಆಮೇಲೆ ಮೆತ್ಕೈತೆ ನಿಮ್ಮತ್ತೆ ತಲೆಗಳು ಕುತ್ಕೊಂಡ್ರೆ ಮೆತ್ಕಾಗ್ದೇ ಇದ್ದ ಹೇಳು.
ನಮ್ಮ
ಲೋ ಕವರ್ನು ತೆಗ್ದಿಲ್ಲ ನೋಡ್ಲ, ಕವರ್ನು ತೆಗ್ದಿಲ್ಲ, ಹೊಸದು ಅಂತ ಹೊಸದು ಅಂತ ಗೊತ್ತಾಗ್ಬೇಕು ಅನ್ಬಿಟ್ಟು.
ಯಾರು ಗಾಡಿ
ಮೂರ್ ಮೂರ್ ನಾಲ್ಕ್ ನಾಲ್ಕು ಗಾಡಿಗಳು ನಿಲ್ಸಿದ್ರಲ್ಲ ಗುಳಿ ಮರಿಗಳೇ.
ಯಾರು ಯಾವ್ದು ಬೇಕೋ ತಗೋ ಓಡಾಡಿ ಅಂತ.
ಗೈಸ್, ಆಚೋರಿದು ನಮ್ಮ ಶುಂಠಿ, ಈಚೋರಿದು ಅಪ್ಪಿಯವ್ರ ಶುಂಠಿ.
ನಮ್ದು ಆಲೆ ಅರ್ಧ ಖಾಲಿ ಆಗದೆ, ಇನ್ನು ಅರ್ಧ ಇಡ್ಬೇಕಷ್ಟೇ.
ಅರ್ಧ ಇಟ್ಬಿಟ್ಟಿದಾರ್ಯಾ?
ಇಲ್ಲಿ ಗಂಟ ಇತ್ತು ಕಣ ಶುಂಠಿ, ಇಲ್ಲಿಂದ ಎರಡು ಎಕರೆ ಇಟ್ಟವೆ
ಅಯ್ಯೋ ಬಡ್ಡಿ ಐದ್ನೆ. ಗೈಸ್, ಇದು ಗೂಳಿಗಳ ಗೂಳಿ,
ಇವು ನಮ್ಮ ಓರಿ ಇವು.
ಗೂಳಿಗಳು. ಗೈಸ್, ನಮ್ಮ ಕಾರೆಲ್ಲ ಧೂಳು ಆಗ್ಬಿಟ್ಟದೆ. ಅಪ್ಪಿ, ಮೇಕಪ್ ಏನಾದ್ರು ಕಾರ್ಗೂ ಮಾಡಿದ್ಯೇನೆ? ಇಷ್ಟೊಂದು ಮೆತ್ಬಿಟ್ಟದೆ ಮೇಕಪ್. ಮೇಕಪ್
ಹೌದು, ನಿನ್ ಕಾರ್ ಎಷ್ಟು ನಿನ್ ಕಲರ್ ಐತಲ್ಲ ನನ್ ಕಲರ್ ಆಗ್ಲಿ ಅಂತ ಸ್ವಲ್ಪ
ಹೌದಾ? ತೊಳೆದ್ರೆ ತಿರ್ಗಾ ಹಂಗೆ ಆಯ್ತದ ಕಣೆ. ಒರಿಜಿನಲ್ ಒರಿಜಿನಲ್.
ತೊಳ್ಳೆರೋಗ್ ಬರ ನಿನ್ನೆ ಇತ್ಕೊಂಡ್ ತೊಳ್ಳೆರೋಗ್ ಬರ
ನೀನ್ ತೊಳ್ಳಾರೋಗ್ ಬರ, ನೀನ್ ಇಸ್ಕೊಂಡ್ ನೀನ್ ಸಲರೋಗ್ ಬರ,
ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ, ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಅನ್ನಿ ಅನ್ನಿ
ಸಲರೋಗ್ ಬರ
ನಿನ್ ಜನ್ಮಕ್ ನನ್ ರಕ್ತಿಂಡ.
ಜನ್ಮಕ್ ನಾನು ಎತ್ತಿ ಆಟೋ ಯಾವ ಹೊಡೆದಿದವಲ್ಲ ಅಲ್ಲಿ ನಮ್ಮಮ್ಮ ಬೈತಾಳೆ.
ಹ್ಞೂ, ನಮ್ಮಮ್ಮ ಅವಾಗ ಯಾವಾಗ ಅಂದ್ರೆ ಅವಾಗ.
ಯಾವಾಗ ಯಾವಾಗಲೇ ನನ್ನ ಮಗನ ಟೀ ಎಣ್ಣೆ ಯಾವಾಗ್ಲೂ ಹೊಡೆದೇ ಇಲ್ಲ ನಿಂಗೆ.
ಗೈಸ್, ಇಲ್ಲಿಂದ ಇದನ್ನ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಇನ್ನೊಂದ್ ಕಡೆ ದೇವ್ರ ಪೂಜೆ ಮಾಡ್ಕೊಂಡು ಆ ಕಡೆಯಿಂದ ದೇವ್ರ ಕೂಸ್ಕೊಂಡು ಗುಡ್ಡಪ್ಪನ್ಗೆ ಅಲ್ಲಿ ದೇವ್ರ ಬರ್ತದೆ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ ಗೈಸ್.
ಅನ್ಕೊಂಡು ಒಳ್ಳೆ ಗಾಯ್ಸ್ ಗಾಯ್ಸ್ ಅನ್ಕೊಂಡು, ಒಳ್ಳೆ ಗಾಯ್ಸ್ ಇದು ಅಲ್ಲಿ ತಗೋಯ್ತಾರೆ ಗಾಯ್ಸ್, ಇದು ಇಲ್ಲಿಗೆ ತಗೋತಾರೆ ಗಾಯ್ಸ್ ಅನ್ಕೊಂಡು.
ನಾನೇ ಹಂಗಾರ ಹೇಳ್ತೀನಿ ನಿನ್ಗೆ ಯಾಕೆ? ನಾನು ಅಂಜೆ ಜೊತೆ ಮಾತಾಡ್ತಿದ್ದು
ಅದಲ್ಲ, ಅದು ಹಂಗಲ್ಲ ಗಾಯ್ಸ್, ಅಲ್ಲಿಗೆ ತಗೋಯ್ತಾರೆ ಗಾಯ್ಸ್, ಅಲ್ಲಿ ತಿರ್ಗಿ ಇಲ್ಲಿಗೆ ತಗೋತಾರೆ ಗಾಯ್ಸ್ ಅನ್ಕೊಂಡು ಶುರು ಹಚ್ಬಿಟ್ಟವಳೆ.
ಹಿಂಗೆ. ಹೌದು, ಇನ್ನೇನು ಅಲ್ಲಿ ಹೋಗಿ ನನ್ನ ಹಬ್ಬ ಕರೆಯಕ್ಕೆ ಫೋನ್ ಮಾಡಿದ್ರ ನಮ್ಗೆ ನೀವು?
ಹಾಂ, ಹಬ್ಬಕ್ಕೆ ರೇಟ್ ಮಾಡಿದ್ದಿ ರೇಟ್ ಮಾಡಿದ್ದಿ.
ಏನಪ್ಪ ಸಂಸಾರ? ಅಪ್ಪ, ನಾನು ಮಿಸ್ ಮಾಡ್ಕೊ ಫೋನ್ ಮಾಡೋದಲ್ವಾ ನೀನು ನಂಗೆ? ಹಾಂ ಅಪ್ಪ ಮಾತಾಡಪ್ಪ, ಅದ್ಯಾಕಪ್ಪ
ಏನು ಮಾತಾಡನೆ ತಾಯಿ?
ಹೇಳು ಅದಕ್ಕೆ ನಾನು ಕೇಳೋದಕ್ಕೆ. ಹಾಂ, ಎಷ್ಟು ಮಿಸ್ ಮಾಡ್ಕೊಂಡೆ ನನ್ನ ನೀನು?
ಏನು ಹೇಳು? ಎಷ್ಟು ಪೀಸ್ ಮಾಡ್ಕೊಂಡ್ರೆ ಏನು ಹೇಳ ನಾನು?
ಅಯ್ಯೋ, ನೀನು ಹೆಂಡ್ತಿ ಯಾಕೆ ಲುಕ್ ಕೊಡ್ತದ ನೋಡು.
ಇಲ್ಲ ತಾಯಿ,
ನಮ್ಮ ಅಪ್ಪನ ಹೊಟ್ಟೆ ಅವ್ರಿಗೆ
ಅಪ್ಪಿಲ್ಲ ಅಪ್ಪಿಲ್ಲ ಅಂತ ಶಶಿಕಲಾ.
ಅಪ್ಪಿ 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 ಅನ್ನೋದು ಬಂದ್ಬಿಟ್ಟದೆ ತೆಗಿ ಬಾಯ್ಲೆ ಹೊರ. ಏನೋ
ನಮ್ಮ ಮಮ್ಮಿ.
ಶರತ್ ಅವ್ರ ದೊಡ್ಡಪ್ಪಂತರ ಮಿಂಚಿಂಗ್ ಮೀನಾಕ್ಷಿ ಅನ್ ಕೇಕ್ ಈ ಥರ ರೆಡಿಯಾಗಿ ಬಂದಿದ್ದೀರಾ ಅಣ್ಣ? ಏನಕ್ಕಿದ್ರೆ ಮಿಂಚಿಂಗ್ ಮೀನಾಕ್ಷಿ ನಂಗೆ ಶಿವರಾತ್ರಿಗೆ ಇಷ್ಟು ಗ್ರ್ಯಾಂಡಾಗಿ ರೆಡಿ ಆಗಿದ್ದೀರಾ ಅಂತ ನೀವು?
ಊರಲ್ಲಿ ಹುಡುಗಿರ್ ನೋಡ್ಲಿ ಅಂತ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹುಡಿಕಂದ್ರು ಮೂರು ಮತ್ತೊಂದು ಅಂತ ಅವ.
ಅದು ಅದು ಎಲ್ಲೇ L K G U K ಜಿಗೆ ಹೋಗೋ ಎಣ್ಣೆ ಇಕ್ಲವೇ ನಮ್ಮೂರಲ್ಲಿ.
ಬೇರೆ ಊರಿಂದ ಬರ್ತಾರಲ್ಲ ಅವ್ರನ್ನ
ಓಹೋ, ಬೇರೆಯವರಿಂದ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದೀರಾ ಶಿವರಾತ್ರಿಗೆ ಬನ್ನಿ ಅಂತ?
ಹಂಚಿದೀವಲ್ಲ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ, ನಿಂಗೆ ಗೊತ್ತಿಲ್ಲ?
ಮತ್ತೆ ನನಗೆ ಕೊಟ್ಟಿಲ್ಲ ನೀವು?
ನಿಂಗೆ ಕೊಡದ? ನಿಂಗೆ ಗೊತ್ತು, ನೀನು ಊರೊಳದಲ್ವಾ?
ಇವರು ಊರಲ್ಲಿ ಇದ್ದಿದ್ರಲ್ಲ, ಅದಕ್ಕೆ ಅವ್ನಿಗೆ ಗೊತ್ತಿಲ್ಲ.
ಅಲ್ಲ, ಏ ನಾನು ಊರಿಂದ ಆಚೆ ಇದ್ನಲ್ಲ, ಕೊಡ್ಬೇಕು ತಾನೆ?
ನೀವೆಲ್ಲ ಔಟ್ ಸೈ ಔಟರ್ಸ್ ಇಬ್ರು.
ನಾ ನಾನು ಆ ಥರ ಅನ್ಬೇಡಿ, ಅವನು ನನ್ನ ಬೇಕಿದ್ರೆ.
ಗುಜ್ಗಂಪುರಕ್ಕೆ ಇದು ಮಾಡಿಸ್ಕೊಬಿಡಿ ನೀವು ಐಡೆಂಟಿ ಕಾರ್ಡು, ವೋಟರ್ I D ಎಲ್ಲ.
ಇಲ್ಲ, ಇನ್ನೊಂದು ಹದಿನೈದು ದಿನ ವಾಪಸ್ ವಾಪಸ್ ಬಲ್ಲಳಿಗೆ ಬಂದ ಎಲ್ಲ ಐಡಿನೂ ಮಾಡಿಸ್ಕೊತೀನಿ. ಏನ
ಗಿಲ್ಲಿ ಥರ ಕಾವ್ಯ ಥರ.
ಯಾರು ನಾನೇನು
ಮುಂಚೆ ತ್ರಿವಿಕ್ರಮ್ಗೆ ಓಡಿಸ್ತಿದ್ರು.
ಅವ್ರು ಹೋದ್ರು.
ಯಾವ ಸ್ಟೈಲಲ್ಲಿ ಆಗ್ತಾ ಇದೀಯ ನೀನು?
ನಿಜ, ಏ ಇದ್ ನಿಜ. ಗಿಲ್ಲಿ ಕಾವ್ಯ ಏನ್ ಬ ಬರ್ತಾ ಇದ್ರೆ ಜನ ಎಲ್ಲ ಹ್ಮ್ ಹ್ಮ್
ನಾಟ್ ಗಿಲ್ಲಿ ಕಾವ್ಯ, ಶರತ್ ಮತ್ತೆ ಅಪ್ಪಿ. ಹ್ಮ್
ಡಿಫ್ರೆಂಟ್ ಡಿಫ್ರೆಂಟ್.
ನಿಜ, ಗಿಲ್ಲಿಯಿಂದ ಕಾವ್ಯ.
ಇಲ್ಲ, ಗಿಲ್ಲಿ ಗಿಲ್ಲಿಂದ ಕಾವ್ಯ.
ಇಲ್ಲ, ಗಿಲ್ಲಿಗೆ ಕಾವ್ಯ, ಕಾವ್ಯಗೆ ಗಿಲ್ಲಿ.
ಹೌದು, ಶರತ್ಗೆ ಅಪ್ಪಿ, ಅಪ್ಪಿಗೆ ಶರತ್ತು.
ಹ್ಮ್
ಹ್ಮ್ ಈ ಡ್ರೆಸ್ ಚೆನ್ನಾಗಿ.
ಹ್ಮ್ ನಾನು ಒದ್ದು ಆಡಿಸ್ತೀನಿ. ಇದು ಸೆನ್ಸರ್ ಮಡ್ಗು ನಿಂಗಮ್ಮ ಹಂಗೆ.
ಹ್ಮ್
ಈಗ ಮಾತಾಡೋದೇನು?
ಏನೇ ಹೂನಾರಗಳು ಇಷ್ಟೊಂದು ದಪ್ಪಪ್ಪದು.
ಹ್ಮ್ ಮಾವ ತಂದಿರೋದು. ಏನ್ ಸಮಾಚಾರ ನಿಂಗಮ್ಮ? ಮತ್ತೆ ನಾನು ಇಲ್ದೆ ಊರ್ ಬೇಜಾರೈತಿತ್ತ?
ಅದಕ್ಕಿಂತ ಚೆನ್ನಾಗಿ ಕಾಣಿಸ್ತದೆ.
ಡ್ರೆಸ್ಸು ನೋಡಿದ್ ನನ್ನ ಸೆಲೆಕ್ಷನ್ ಅಲ್ವಾ ನಿಂಗಮ್ಮ?
ಹ್ಮ್ ಇದು ಚೆನ್ನಾಗಿ, ಇದು ಚೆನ್ನಾಗಿ, ಏ ಚೆನ್ನಾಗಿ ಕಾಣಿಸ್ತಾ ಇಲ್ವನ?
ಅವ್ನ್ ತಂದು ಕೊಟ್ಟಿರೋ ಡ್ರೆಸ್ ಚೆನ್ನಾಗೈತೆ, ಇದು ಚೆನ್ನಾಗಿ ಕಾಣಿಸ್ತದೆ.
ಏ ನಾವು ತಂದ್ಕೊಟ್ಟಿದ್ದೆ ಚೆನ್ನಾಗಿಲ್ಲ ನಿಂಗಮ್ಮ.
ಆ ಹಾ ಹಾ, ನಿಮ್ದು ನೀನು ಇಷ್ಟನೇ ಚೆನ್ನಾಗಿ ಕಾಣಿಸ್ತದೆ ಇದು, ನಿಜ ಚೆನ್ನಾಗಿ ಕಾಣಿಸ್ತದೆ.
ಕೋಣೆ ಚೆನ್ನಾಗಿ ಕಾಣಿಸ್ತೈತೆ, ಇದು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ ನಿಂಗಮ್ಮ?
ನಾವು ಎಳ್ನೀರು ಕುಡಿತಲ್ಲಿ ಹಾಕಿದ್ರಿಲ್ಲ, ಈಗ ನೋಡಿದ್ನಲ್ಲ.
ಆಗ್ಲೇ ನೋಡ್ಬಿಟ್ಟಿ ಅದ್ನ?
ಹ್ಮ್ ಲೈಕು ಕೊಟ್ನಲ್ಲ,
ನಿಂಗಮ್ಮ ಫುಲ್ ಫಾಸ್ಟ್ ಅಲ್ಲಿ ಇರೋದಲ್ಲ, ಆನ್ಲೈನ್ ಅಲ್ಲಿ ಇರ್ತಾಳೆ ಯಾವಾಗ್ಲೂ ನಿಂಗಮ್ಮ.
ಎಳ್ನೀರು ಕುಡಿದ್ಬಿಟ್ಟು ಖಾಲಿ ಕೊಡ್ತೀನಿ ಮೇಲೆ.
ನೀವು ಸಕಲಾಗೈತೆ ಅದು ರೀಲ್ಸ್. ಯಾರು ಚೆನ್ನಾಗ್ ಚೆನ್ನಾಗ್ ಕಾಣಿಸ್ತಿರೋದು ಯಾರು ನಿಂಗಮ್ಮ ಅದ್ರಲ್ಲಿ?
ಯಾರು ನಿಂಗಮ್ಮ?
ನಾನ್ ಏನ್ ಸುಳ್ಳು ಯಾಕೆ ಹೇಳ್ತೀಯ ನಿಂಗಮ್ಮ ನೀನು?
ಇಬ್ರು ಚೆನ್ನಾಗಿ ಕಾಣಿಸ್ತದೆ. ನಾ ನಾ ಜೀವನದಲ್ಲಿ ಸುಳ್ಳೇ ಹೇಳಲ್ಲ, ನಮ್ದವ್ರು ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ.
ಒಟ್ಟ ಒಂಚೂರ್ ಜಾಸ್ತಿ ಚೆನ್ನಾಗ್ ಕಾಣಿಸ್ ಇವಾಗ ಒಂಚೂರ್ ಜಾಸ್ತಿ ಯಾರು ಚೆನ್ನಾಗ್
ಇಬ್ರು ಚೆನ್ನಾಗಿ ಕಾಣಿಸ್ತಾರೆ.
ಚೂರು ಚೂರಾದ್ರೂ ಇಷ್ಟು
ಕಾಣಿಸಿರೋದು ಹೇಳ್ಬೇಕು.
ಚೂರು ಜಾಸ್ತಿ ಕಾಣ್ತಿದಾರೆ ಅಂದ್ರೆ ಬೇಜಾರಾಯ್ತ. ಇಬ್ರು ಚೆನ್ನಾಗಿ ಕಾಣ್ತಾರೆ.
ಇಲ್ಲ ಬೇರೆ. ಇವೊಬ್ರು ಅಂತ ಹೇಳು ಯಾರು ಅಂತ.
ನೀನು ಒಂಚೂರ್ ಹತ್ರ ಇದೆಯಲ್ಲ, ಬಟ್ ಆಕ್ಚುಲ್ ಫ್ಯಾಕ್ಟ್ ಬಂದು ನಾನ್ ಚೆನ್ನಾಗಿರೋದು.
ಕೋಣೆ ಚೆನ್ನಾಗಿದೆಯೇ?
ಬಟ್ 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 ಆದ್ರೆ ನೀನು ಆ, ಹೆಂಗಿದ್ರು ಅಕ್ಕಪಕ್ಕ ಮನೆಯವರಲ್ಲ, ಸೊ ಎನಿ ಟೈಮ್ ಇರ್ಬೇಕು ಅನ್ನೋ
ಕೋಣೆ ಕೋಣೆ
ಅಲ್ದ್ರ ನೀನ್ ಬೇರೆ ಅಲ್ದ್ರ ಏನ ಅನ್ಕಂದಿ ಮನ್ಸೊಳಗೆ
ರೀಸನ್ ಅಂದ್ರೆ
ಈ ತರ ಮಾತಾಡ್ತಾನೆ ಅಂತ.
ಏನ ಹ್ಞೂ ಏನ್ ಅನ್ಕಂದಿ ಗೊತ್ತಾ?
ಹಂಗಂತ ಅಲ್ಲ ನಿಂಗಮ್ಮ, ಅಂದ್ರೆ
ಆದ್ರೆ ಅಪ್ಪಿಗೆ ಎಲ್ ಅಪ್ಪಿಗೆ ಹೊಸಿ ಹತ್ರ ನಾವು, ಅವನ್ಗ ಅಪ್ಪಿಗೆ ಅವನ್ಗ ಅವ್ರ ಮನೆಯವ್ರ ಹತ್ರ ಅನ್ಕಂದಿ ನೋಡ ಹಂಗೆ ಆಯ್ತಲ್ಲ.
ಹ್ಮ್
ಹಂಗಲ್ಲ ನಿಂಗಮ್ಮ, ನಾನ್ ಹೇಳಿದ್ ಯಾವ ತರ ಅಂದ್ರೆ ಇವಾಗ ಒಂದೇ ಮನೆ ಅಕ್ಕಪಕ್ಕ ಮನೆಯವರಲ್ವಾ, ನಾನಾದ್ರೆ ತಿಂಗ್ಳಿಗೋ ವಾರಕ್ಕೋ ಏನೋ ಬರ್ತೀನಿ, ನೀವಾದ್ರೆ ಎನಿ ಟೈಮ್ ಇಲ್ಲೇ ಜೊತೆ ಜೊತೆಗಿರೋರಲ್ವಾ.
ಏ ಆ ತರ ಇಲ್ಲ ಅವನು. ಅವನ್ ಹೇಳ್ತಿರೋದು.
ನೀನ್ ಎಲ್ಲೇ ಇರು, ಮೊನ್ನೆ ರಾತ್ರಿ ಕನ್ಸು ಬಂದಿದೆ ಕಣ,
ಸೊ
ಓ
ನಿಜ ದೇವ್ರಣ್ಣ ಕನ್ಸು ಬಂದಿದೆ ಕಣ ಮೊನ್ನೆ.
ಗೈಸ್
ಮೊನ್ನೆ
ಇಟ್ಕೊಳ್ಳೋ ಐವತ್ತು ಕೈ. ಹಾ ಮಾತಾಡ್ ನಿಂಗಮ್ಮ ಇವಾಗ.
ನಿಜ ಕನ್ಸು ಬಂದಿದೆ ಕಣ,
ಹ್ಮ್
ಹಾ ಅಲ್ಲ ಕಣ್ಣಿಂಗಮ್ಮ, ಯಾರ್ ಚೆನ್ನಾಗ್ ಕಾಣಿಸ್ತಿದಾವ ಹೇಳು.
ನಿಜ ಕನ್ಸು ಬಂದಿದೆ ಕಣ ಮೊನ್ನೆ. ಹಾ ಸೂಪರ್ ಆಗಿ ಕಾಣಿಸ್ತದೆ ಇವತ್ತು ಈ ಬಟ್ಟೆ ಅಂತ.
ಏ ಈ ಬಟ್ಟೆನೆ
ಬಟ್ಟೆ ಚೆನ್ನಾಗ್ ಕಾಣ್ತಾ ಅಷ್ಟೇ, ನೀನ್ ಚೆನ್ನಾಗಿದೀಯ ಅಂತ
ಅದೇ ಹೊಟ್ಟೆ ಬಟ್ಟೆಲಂತೂ ಇವತ್ತು ಚೆನ್ನಾಗಿ ಕಾಣಿಸ್ತದೆ ಕಣ,
ಈ ಈ ಬಟ್ಟೆ ಚೆನ್ನಾಗ್, ನಾನು ಚೆನ್ನಾಗ್ ಕಾಣಿಸ್ತೀನಿ ನಿಂಗಮ್ಮ.
ನೀ ನೀನ್ ಚೆನ್ನಾಗ್ ಕಾಣಿಸ್ತಿದ್ಯಾ ಅಂತ ಹೇಳ್ತಿಲ್ಲ, ನೀನ್ ಬಟ್ಟೆ ಚೆನ್ನಾಗ್ ಕಾಣಿಸ್ತಾ ಇರೋದಕ್ಕೆ.
ಹೇಳು ನಿಂಗಮ್ಮ.
ಇಬ್ರು ಚೆನ್ನಾಗಿ ಕಾಣಿಸ್ತದೆ.
ನಿಂಗಮ್ಮ ಅಯ್ಯೋ ಮೂರ್ ನಿಮಿಷದಿಂದ ಕೊರಿತಿದೆ ಅಲ್ಲ ನಿಂಗಮ್ಮ, ಎಳ್ದ್ನೇ ಹೇಳ್ಕೊಂಡು ಮೂರ್ ನಿಮಿಷ.
ಅದನ್ನೇ ಮೂರ್ ನಿಮಿಷ ಆಗೈತ ವಿಡಿಯೋ ಕಟ್ ಮಾಡು. ಮತ್ತೆ
ಅದು ಹಾಕದ.
ನಮ್ ತಾತ ಬಂದ ತಕ್ಷಣ ಇವಾಗ ಬಂದ ಅಂತಾರ ನನ್ನನ್ನ.
ನಿಮ್ ತಾತ ಫುಲ್ ರಸಿಕಮ್ಮ.
ಏ ಹಂಗೆಲ್ಲ ಅನ್ಬೇಡ ನಮ್ ತಾತನ ನೀನು.
ಪ್ರಪೋಸ್ ಹೊಡೆದಿರೋದು ಈ ವಯಸ್ಸಲ್ಲಿ ನೋಡು.
ಹೌದು, ಅದ್ ಹಂಗೆ ಲವ್ ನಮ್ಮ ತಾತನಿಗೆ ನಮ್ಮ ಅಜ್ಜಿ ನಮ್ಮ ಅವ್ವನ ಮೇಲೆ
ಅಜ್ಜಿ ಮೇಲೆ ಫುಲ್ ಲವ್.
ನೋಡು.
ಲವ್ ಮಾಡ್ತಿದ್ ಯಾರು?
ಈ ಏಜಲ್ಲಿ ಹಿಂಗಲ್ಲ, ಇನ್ನು ಆ ಏಜಲ್ಲಿ ಹಂಗೆ ನಿಮ್ ತಾತ.
ಏನ್ ಒಂಥರ ನೀನೇನು ಏನ್ ಅನ್ಕೊಬಿಟ್ಟಿದ್ದೆ ನಮ್ ತಾತ ಅಂದ್ರೆ?
ಇದು ಏನ್ ಅನ್ಕೊಂಡಿದ್ದೆ ತಾತ?
ಓ
ನಿಮ್ ತಾತ ಅಂದ್ರೆ ಮರಿಯಪ್ಪ ಅನ್ಕೊಂಡಿದ್ದೆ ಅಷ್ಟೇ.
ಮಾವ ಅಂತ ಕರಿ ನೀನು.
ನಮ್ಮ ಮಾವ, ಹಿರಿ ಮಾವ.
ಹಾ ಹೌದು.
ಏನ್ ಅನ್ಕೊಂಡಿದ್ದೆ ತಾತ?
ಅಲ್ಲಿ ಹಿಡಿಯೋ. ನಾನು ನಮ್ಮ ಮನ್ವಿತ ನಮ್ಮ ಅಪ್ಪನ ಕಡೆ ಐಸ್ ಕ್ರೀಮ್ ತಗ್ಸ್ಕೊಬರಕ್ಕೆ ಅಂತ ಹೋಯ್ತಾವೆ. ತಿನ್ಬಿಟ್ಟು ನಾನು ದುಡ್ಡು ಕೊಡ್ಲಾ? ಯಾಕೆ ನೀನ್ ತಾನೇ ತಗೊಂಡಿರೋ, ನೀನ್ ಕೊಡ್ಸ್ಬೇಕು ನನಗೆ ತಿನ್ನು ಅಂತ. ನನ್ನ ನೀನ್ ಕೊಟ್ಬಿಡು ಆಯ್ತು ಅಪ್ಪ, ನನಗೂ ಸೇರಿಸಿ
ಅಪ್ಪಿ ಕೊಟ್ಬಿಡು ಅಪ್ಪಿ, ಆಯ್ತು. ಇದೆಲ್ಲ ಹಾಕಬೇಡ ವಿಡಿಯೋದಲ್ಲಿ.
ಹಾಕತ್ತೀನಿ. ನೀನೇ ಕೇಳ್ದೆ.
ನಾನ್ ನಿಜ ಅಣ್ಣ, ಏಳ್ತವೆ ಇಸ್ಕೊಳ್ಳಿ ಅಣ್ಣ. ಅಣ್ಣ ಏಳ್ತವೆ.
ಏಯ್ ಬಾ, ದುಡ್ಡು ಕೊಟ್ಬಿಟ್ಟು ಹೋಗ್ಬಾ.
ಅಪ್ಪಿ ಇದು.
ನೀನ್ ನನ್ನೊಂದು ಪೇ ಮಾಡು ಅಂದ್ರೆ ನಾನು ನಿನ್ಗೆ ನಂದೇ ನಿನ್ ಕೈಲಿ ಪೇ ಮಾಡಿಸ್ತಾ ಇದೀನಿ ನೋಡು.
ಸರಿ ಆಯ್ತು ಕಣೋ.
ಎಂತ ಅಮ್ಮ ನಮ್ಮ ನೀನು ಊಟ ಪುಟ್ಟಿಗೆ ಹಾಕ್ಸ್ಕೊತ
ಮಾವಂಗೂ ಐತಪ್ಪ ಸರ್ ಅಂತ ಏನು ಅದೇನ್ ತಪ್ಪ ಎಲ್ಲ
ಏನ್ ತಪ್ಪು ಅಂತ ಏನಾರು ನಾ ಸುಮ್ ವೀಡಿಯೋ ಹಿಡ್ಕೊಂಡಿ ನೋಡೋ, ನಾನು ಏನಾರು ತಪ್ಪು ಮಾತಾಡೋದ್ನವ? ನೀನ್ ಈ ಸೊಸೆ ಅಂದ್ರೆ ಪುಟ್ಟಿ ಹಿಡ್ಕೊ ಹೋಯ್ತೀನಿ ಅಲ್ಲ, ಅದಕ್ಕೆ ನಾನು ವೀಡಿಯೋ ಎತ್ತಿದ್ದೀನಿ. ಏನಾರು ಮಾತಾಡೋದ್ನ ನಿಂಗಮ್ಮ?
ಪುಟ್ಟಿಗೆ ಬಾಕ್ಸ್ ಹಾಕ ಹೋಯ್ತೀವಿ ಅಂದದ್ದು, ಕೈಲಿ ಬಾಕ್ಸ್ ಇಟ್ಕೊಕದ್ದ ಪುಟ್ಟಿಗೆ ಬಾಕ್ಸ್ ಹಾಕ ತಕೊಯ್ತೀವಿ ಅಂದದ್ದು.
ಆ ಬತ್ತಿ ಊಟ ಮಾಡ್ತಾನೆ
ಈಗ.
ಮಾತಾಡು ಈಗ. ನಾವು ರಿಯಾಕ್ಷನ್ ಅಲ್ಲೇ ಇದು ಮುಗಿಸ್ಬಿಡ್ತೀವಿ.
ಅಷ್ಟೇ ಅಷ್ಟೇ. ದೇವ್ರಿಗೋಗ ಅನ್ಬಾರ್ದು.
ದೂರದಲ್ಲಿ ಪವಿ ನಡ್ಕೊ ಬರ್ತಾವಳೆ. ಏನ್ ಮೇಡಮ್ ಸಮಾಚಾರ? ಏನು ಹೇಳ್ಬೇಕು? ಎಸ್ ಪವಿ ಬಂದ್ಲು. ಮಿಂಚಿಂಗ್ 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 ಮೀನಾಕ್ಷಿ. ಇವತ್ತು ಯಾರು ನೋಡಿದ್ರೆ ಇದೇ ಡೈಲಾಗ್ ಹೇಳ್ತಿರೋದು, ಮಿಂಚಿಂಗ್ ಮಿಂಚಿಂಗ್ ಮೀನಾಕ್ಷಿ ಅಂತ. ಹೌದು, ಚೆನ್ನಾಗಿ ಕಾಣಿಸ್ತೈತೆ ಗೆಸ್ ಪವಿ ನೋಡಿ.
ಅದು ತೋರ್ಸೋದಾಯ್ತು, ನಂದೇ ತೋರಿಸಿಲ್ಲ. ಬಟ್ ನನಗೆ ಮಿಂಚಿಂಗ್ ಮೀನಾಕ್ಷಿ ಅಂತ ಹಾಕ್ಬಿಡಿ ಅವ್ರಿಗೆ ಹಾಕೊಂಡು.
ಹಾ ಬಂದೆ.
ಅಂತ ಹೇಳಿದೆ ಕರ್ಕೊ.
ಅವಳು ಅಲ್ಲಿಂದ ಬಂದ್ಲು ಗುಜಾಣ್ಪುರದಿಂದ ಕಣ ಅತ್ತೆ ಮನೆಯಿಂದ.
ನಮ್ಮ ಅಮ್ಮಂಗೆ ನೀನು ಅದೇನು ಇಷ್ಟ ನಂಗೆ ಗೊತ್ತಿಲ್ಲ. ನಮ್ಮ ಅಮ್ಮ ನನಗೆ ಮೂರ್ನಾಲ್ಕು ದಿನದಿಂದ ಹಿಂಸೆ ಕೊಡ್ತಾ ಇರೋದು, ಫೋನ್ ಮಾಡಿದ್ಯಾ ಮಾಡಿದ್ಯಾ ಅಂತ. ಬಸ್ ಏನು ಎಲ್ಲ ಸೆಟ್ಲ್ ಆಗ್ಬಿಟ್ಟಿದಾರೆ ಹಂಗೆ, ಸೆಟ್ಲು ಗಾಡಿಗೆ ಸೆಟ್ಲ್ ಆಯ್ತಾರಲ್ಲ ಹಂಗೆ. ಹಾಂ, ಅಕ್ಕ ತಂಗಿರಿಬ್ರು ಚೇರ್ ಮಾಡ್ಕೊಂಡು ಗೈಸ್ ಮನೆ ಕಟ್ಟೆ ಕಿಟ್ಕೆ ತಂದು ಹಾಕಿದ್ರೆ ಇವ್ರ ಅಕ್ಕ ತಂಗಿರ್ ನೋಡಿ ಚೇರ್ ಮಾಡ್ಕೊ ಕುಂತಿರೋದು ಹಂಗೆ ಯಾವ ಸ್ಟೈಲಲ್ಲಿ ಕುಂತಿದಾರು.
ಕೆಳಗೆ ಕುತ್ಕೊಳಕ್ ಆಯ್ಕಿಲ್ಲ.
ನೀವು ಆರಾರ್ಗಿತ್ತೀರನ್ನೂ ತೂ ತಪ್ಲಿ ಮಾಡಿಕ ಕುಂತಿರೋರು ಎಂಥವ್ರು, ತೂ ತಪ್ಲಿ ಇಟ್ಕೊ ಕುಂತಾರೆ ಕಣು.
ಅತ್ತೆ ಹುಷಾರಿಲ್ವಲ್ಲ, ಅತ್ತೆ ಕುತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಹಾಕಿಸ್ಕೊಳಕ್ ಬಂದಿರೋದು.
ಗೈಸ್ ನಮ್ಮ ಅತ್ತೆಗೆ ಹುಷಾರಿಲ್ವಲ್ಲ, ಸೊ ಕೆಳಗಡೆ ಕೂರ್ಬೇಡಿ ಅಂತ ಡಾಕ್ಟರ್ ಹೇಳಿರೋದಕ್ಕೆ ಬಟ್ಲು ಹಿಡ್ಕೊ ಬಂದು ಕೂತವ್ರೆ.
ಹಾಕ್ಸ್ಕೊಳಕ್ ಕುಂತಿದೀವಿ ಅನ್ಕಂದ್ಯಾ?
ನನ್ನ ಫ್ರೆಂಡು ನಾನು ಗೃಹ ಪ್ರವೇಶಕ್ಕೆ ಹೋಗಿದ್ನ ನೋಡು.
ಬಿರುಂಡಿ.
ಗೈಸ್ ಯಾರು ನೋಡು, ಯಾರವಳು ನಿನ್ ಜೊತೆ ಇರೋಳು, ಯಾರವಳು ನಿನ್ ಜೊತೆ ಇರೋಳು. ಗೈಸ್ ಚೆನ್ನಾಗವಳೆ ಅಂತ ಕೇಳ್ತಾವೆ, ಚೆನ್ನಾಗಿಲ್ಲ ಅಂದ್ರೆ ಕೇಳ್ತಿರ್ಲಿಲ್ಲ. ನೀವೇನಿಲ್ಲಿ ಅದಕ್ಕೆ ಅದಕ್ಕೆ ಅಕ್ಕ ಈ ಥರ ಅವಮಾನ ಮಾಡ್ತೀರಾ ಅಂದಿದ್ರೆ ನಾನು ಹೆಂಗ್ ಮಾತೇ ಆಡಿಸ್ತಿರ್ಲಿಲ್ಲ. ಈ ಥರ ಅವಮಾನ ಮಾಡ್ತೀರಾ ಅಂದ್ಬಿಟ್ಟಿದ್ರೆ ನನ್ನನ್ನು. ಹಾಂ, ನಮಗೆ ಧ್ರುವ ಅನ್ನೋರು ಬೇಕಿತ್ತು. ಅರ್ಚನಕ್ಕ ಚೆನ್ನಾಗಿದ್ದೀರಾ? ಹಾಯ್ ಸೂಪರ್. ಎಲ್ಲಿ ದೀಕ್ಷಾ ಕುಶಾಲು? ಹಾಂ, ಓ ಸೂಪರ್ ಅಕ್ಕ. ನಾವು ಅಕ್ಕ ನನ್ನ ಕ್ಯಾಮ್ರಾ ಇರೋದಷ್ಟು ನೀವು ಯಾಕೆ ಹಂಗೆ ನನಗೆ ಹೇಳ್ತೀರಾ ಹೇಳಿ?
ಇನ್ನೊಂದ್ ಸ್ವಲ್ಪ ಝೂಮ್ ಮಾಡ್ಬಿಡೆ.
ಇಲ್ಲ ಅಕ್ಕ, ನಾನು ಯಾರನ್ನೂ ಝೂಮ್ ಮಾಡಿಲ್ಲ, ಅದಕ್ಕೆ ನಾನೇ ಹಿಂದೆಯಿಂದ ವಿಡಿಯೋ ಇರೋದು. ಇಲ್ಲಿರೋ ಆ ದ್ರಾಕ್ಷಿ ಗೋಡಂಬಿನಾಗ ದೇವ್ರ ದರ್ಶನಕ್ಕೆ ಬರೋರೆ ಕಿತ್ಕ ತಿಂದಾಕ್ಬಿಟ್ಟಿರ್ತಾರೆ. ತಗೋ ನಮ್ಮೂರು ಶನಿ ದೇವ್ರು.
ನಡ್ರೆ ಹೊರಗೆ ಊಟ ಮಾಡಿ ನಡ್ರೆ, ಹೊರ್ತುಂಬ ನೆಕ್ಸ್ಟ್ ಉಂಡ್ರೆ.
ಗೈಸ್ ದ್ರಾಕ್ಷಿನ ಕಿಲ್ಬಿಡಿ ಅಂತಾನೆ ಜಗಳ ಮಾಡ್ತಾವ್ರೆ ಐತೆಗೆ. ಏನು ನಿಂದು ನಾಮ ಯಾವ ಥರ ಹರ್ಕೊ ಬರ್ತಿರೋದು ಅದು ಹಣೆ ಮೇಲೆ ಅರ್ದ್ಬಿಟ್ಟದೆ ಆಗ್ಲೇ ಅರ್ದು ಒಣಗೋಗದೆ, ತಲೆ ಕೆಡ್ಸ್ಕೊಬೇಡ.
ಊಟ ಎಲ್ಲಿ ಕೆಟ್ಟ
ಎಸ್ ನಿಂಗಮ್ಮ ನೋಡಿ, ಮಾತಿಗೆ ಮಾತ್ರ ನಾನು ಬೇಕು ಇಲ್ಲಿ ನೋಡಿ, ಊಟಕ್ಕೆಲ್ಲ ನಾನು ಬೇಡ.
ಬಾ, ನೀ ಫ್ರೆಂಡ್ಸ್ ಸಿಕ್ಬಿಟ್ರು ಅಂದ್ಬಿಟ್ಟು ಹಿಂಗಾಡ್ಬಿಟ್ರ
ಅವ್ವ ನನ್ನ ಫ್ರೆಂಡ್ ಬಂದಿದ್ದೆ ಇವಾಗ, ನೀನು ಊಟಕ್ಕೆ ಕುಂತಿರೋದು ಎಲ್ಲಿ ಜಾಗ ಇಲ್ಲಿ ಕುಣ್ಸಿದೆ ಅಲ್ಲಿ ಜಾಗ ಮಡಗಿದೆ ನನಗೆ ಬೇಡ ಮಾಡು.
ಓ ಮತ್ಲಾಗೆ
ಊಟಕ್ಕೆ ಕುಂತಿದ್ದೆ ಇದನ್ನ ಊಟಕ್ಕೆ ಕುಂತಿರೋಳನ್ನ ಹೇಳಿಸೋಷ್ಟು ಕೆಟ್ಟೋಳಲ್ಲ ನಿಂಗಮ್ಮ ನಾನು.
ಯಾಕೆ ಯಾಕೆ ಈಗ ಬೇರೆ ಅವ್ರು ಬರಲ್ವಾ ನಿಮ್ಮ ಎಲ್ಲಿ ಮತ್ತೆ ಹೋಗಿ ಸೇರ್ಕೊಳ್ಳಿ ಜಲ್ದಿ, ಇಲ್ಲ ಬಾಲ್ದ ಪಕ್ಕಕ್ಕೆ ಉಣ್ಸ್ಕೊತೀನಿ ಬರ್ರಿ.
ಕುಂತವ್ರೆ ಊಟಕ್ಕೆ ಅವ್ರುವೆ ಅಲ್ಲಿ ಕೂತವ್ರೆ, ಸೇರ್ಕತ್ತೀವಿ, ಎಲೆ ಕೊಡ್ತಾವ್ರೆ. ಇಲ್ಲಿ ಜಾಗ ಇಕ್ಕಿಲ್ಲ ಕುತ್ಕೋತೀವಿ ಬಿಡು ಅಲ್ಲಿ ಬಿಸಲ್. ಆಯ್ ಇದು ಯಾವ ಥರ ಇದು? ಹಾಂ, ಯಾವ ಥರ ಇದು ಬಿಸಿಲಿಗೆ? ಅಕ್ಕ ಹೇಳಿದ್ರೆ ಪೆಂಡಲ್ ಎಕ್ಸ್ ಇದ್ರು ಅಯ್ಯೋ ಬುದ್ಧಿ ಬಂದ್ರೆ ಬುದ್ಧಿ ಧ್ರುವ ಬವ್ವ ಬವ್ವ ಪಾಪ ಲಾ ಕ್ಯಾರೆ ಅಂತ ಒಂಥರ ನನ್ನ ಅವನು ಧ್ರುವ.
ಅಲ್ಲೆಲ್ಲ ಹೋಗ್ಬಾರ್ದು ಬಾರು.
ಗೈಸ್ ಪವಿ ಬೆಸ್ಟಿ ಯಾರೋ ಒಬ್ರು ಅವಳನ್ನ ಕೇಳ್ಕೊತಿದ್ರಂತೆ. ಪವಿ ಲೈ ಏನು ನಿನ್ ಬೆಸ್ಟಿ ಸಿಕ್ಕಿಲ್ಲ?
ಸಿಕ್ಕಿದ್ಲು.
ಏನಂದೆ?
ಏನಿಲ್ಲ, ಫೋನ್ ಮಾಡಿದ್ಲು ಅಷ್ಟೇ.
ಹಾಂ, ಮೀಟ್ ಮಾಡ್ಬೇಕು ತಾನೇ ಹೋಗಿ ನಿನ್ ಬೆಸ್ಟಿನ ನೀನು.
ಮಾಡ್ಬೇಕು ಅತಿ ಶೀಘ್ರದಲ್ಲಿ.
ನಾನು ಅವಳಿಗೇನೋ ಮಾತಾಡ್ಕೊಂಡು ಅವಳು ನನಗೆ ಉರಿಸ್ತಾ ಇಲ್ಲ ನಾನು ಕಣೆ, ಯಾಕೆ ಉರ್ಕಳಿ ಓ ಹೇಳು. ಇಲ್ಲ ಅಪ್ಪ, ಇಲ್ಲ ಅಪ್ಪ, ಇಲ್ಲ ಅಪ್ಪ. ನೋಡಿ ನನ್ನ ಫೇಸ್ ಎಷ್ಟು ಲಗ್ನ ಆಗ್ತಾ ಐತೆ. ಮಾಡಿದ್ರು ಅಕ್ಕ ಹ್ಞೂ ಮಾಡಿದ್ರು. ಅಕ್ಷಯ್, ಅದ್ಯಾಕೆ ತಟ್ಟೆಗೆ ನೀರು ಹಾಕ್ತೆ ಹಿಂಗೆ ಅನ್ನ ಇಟ್ಕೊ ಬಂದಿದ್ಯಾ? ಸರಿಯಾ ಇದು? ನೀವೇನಿಲ್ಲಿ ಸಂಜಯ್ ಅವರೇ? ಓ ಸಂಜಯ್ ಅವರೇ, ಏ ನನಗೇನು ರೆಸ್ಪೆಕ್ಟೇ ಇಲ್ವಾ?
ಅಲ್ಲ ಬಾಟ್ಲಿ ಪಾಸ್ ಮಾಡ್ಕೊಳ್ಳಿ. ಏನ್ ರೆಸ್ಪೆಕ್ಟ್ ಬರೀ ಏನ್ ರೆಸ್ಪೆಕ್ಟ್.
ಇಲ್ಲ, ನೀರು ತಂದ್ಕೊಡು.
ಒಸಿ ಆಯ್ತು, ಒಸಿ ತಿನ್ನು.
ಅಯ್ಯೋ, ನಿನ್ ಕೈಲಿ ಬಡ್ಸರ ನಾನು ಊಟನೇ ಹಾಕ್ಸ್ಕೊಳ್ಳಲ್ಲ, ಹೋಗು. ನಿಮ್ಗೆಲ್ಲ ಬಸ್ ಇವಾಗ ನಿಮ್ಗೆಲ್ಲ ಬಸ್ ಇವಾಗ ಬಂತಾ? ಹೋಗಿ ಅಂತೆ ಮಾನವರಿದಿಲ್ಲ. ಇವ್ರಿಗೆಲ್ಲ ಊಟ ಬಡ್ಸಾರ್ದು ಊಟನೇ ಮಾಡೋಗೋಯ್ತು, ಬಟ್ ನಮಗೆ ನೀರು ಕೊಟ್ಟಿಲ್ಲ ಇಲ್ಲಿ. ಆ ಎಲೆನೂ ಚೆನ್ನಾಗಿರೋದು ಕೊಟ್ಟಿಲ್ಲ, ನೀರು ಕೊಟ್ಟ. ಒಂದ್ ಸಾಕು.
ಹೇಳ್ತೀನಿ ನಾಳೆಗ.
ಹಿಡ್ಕೊ ಬಂದಿದ್ಯಾ? ನಾನು ಪವಿಯೋಳೆ ಅಂತ ನಾಚ್ಕೋಯ್ತಾನೆ ನಮ್ಮ ಅಣ್ಣ ಮಾತಾಡ್ದೆ. ಲೋ ಬನ್ನಿ ಇಲ್ಲಿ ನೀವಿಬ್ರು. ಲೋ ಲೋ ಅಣ್ಣ ಬನ್ನಿ ಇಲ್ಲಿ ನೀವಿಬ್ರು. ಇವತ್ತೊಂದು ಎಪ್ಪ ಹೇಳ್ಕ ತಪ್ಪಿಸ್ಕೊತಾವ್ರೆ. ನಾನು ಎಲ್ಲಾನು ಎಲೆ ಎತ್ತಾಕ್ಬೇಕು ಅಂತವ್ರೆ, ಅದ್ರಲ್ಲೂ ಕಾಂಪಿಟೇಷನ್ ನಮ್ಮೂರಲ್ಲಿ ಎಲೆನೇ ಎತ್ತಾಕ್ ಬಿಡ್ತಾ ಇಲ್ಲ. ಹೆಂಗ್ ಮಾಡ್ಸಿದ್ವಿ ಊಟನ?
ಸಖತ್ತಾಗಿತ್ತು.
ಹಾ, ಒಂದೊಂದು ಬಾಕ್ಸ್ ಅಂದ್ರೆ ಮನೆಗೆ ಹೋಗಿಸ್ಕೊಡ್ತಿದ್ದೋ.
ಬಾಕ್ಸ್ ನೀವೇ ಕೊಡ್ಬೇಕಪ್ಪ, ನಾವು ತಾನೇ ನೀವಿರೋ.
ಆಂಟಿ, ನಾವು ಊಟ ಹಾಕ್ಸೋದಂದ್ರೆ ಬಾಕ್ಸ್ ಕೊಡ್ಲಾ?
ನಾವು ಮನೆಯಿಂದ
ಅದಕ್ಕೇನು ಈಸ್ಕೊಳ್ಳಿ ಈಗ್ಲೇ ಒಂದ್ ಬಾಕ್ಸ್ ಅಲ್ಲಿ ಈಸ್ಕೋಗಿ. ಅದಕ್ಕೇನು
ಇಲ್ಲಿ ಪುಟ್ಟಿ ಬಡಿಕ ಕೂತಾರ, ನಮ್ಗೆ ಕೊಟ್ಟಾರ.
ಅಲ್ಲಿ ನಮ್ಮ ಅತ್ತೆಗೆ ಕೇಳಿ, ನಮ್ಮ ಅತ್ತೆಗೆ ಅಂತ ಊಟ. ಮಿಸ್ ಪವಿನ ಮನಿತ ಝೂಮ್ ಹಾಕಿ ಹಾಕಿ ನೋಡ್ತಿದ್ದಾಳೆ ಅಂತ, ಅದಕ್ಕೆ ಝೂಮ್ ಹಾಕಿ ಝೂಮ್ ಹಾಕಿ ಕ್ಯಾಮ್ರಾದಲ್ಲಿ ಹಿಡಿತಾವಳೆ. ಪವಿ ಹೆಂಗ್ ನೋಡ್ತಿದ್ದಾಳೆ ಅವಳು?
ಅಲ್ಲಿ
ಮಿಸ್ ಮನ್ವಿತಾ ಅವಳ ನೋಡ್ತಾವಳೆ ಅಂತ ಅಷ್ಟೊತ್ತಿಂದ. ಪವಿ ಮನೆಗೆ ಬಂದವಳು ಏನಾದ್ರು ಕೊಡ್ಬೇಕು ತಾನೆ?
ಹಾಲು ಕಾಯಿಸ್ಕೊಡ್ನವ ಅನ್ನಲ್ಲ,
ಹಾಂ, ತಿನ್ನಕ್ಕೆ ಏನಾದ್ರು ಕೊಡ್ಬೇಕು ತಾನೆ?
ತಿನ್ನಕ್ಕೆ ಬೂಂದಿಯ ಕೊಡ್ನವ.
ಆ ಬೋದಿನ ದೇವಸ್ಥಾನದಲ್ಲಿ ಇಸ್ಕೊಂಡ್ಬಂದಿರೋದಕ್ಕೆ ಅದನ್ನ ನಮ್ಮ ಹಾಕೊಂಡು
ಇನ್ನು ನಾನೇ ಯಾಕೆ ಸುಮ್ಮ ಸುಮ್ಮನೆ ಯಾರು ಇಲ್ಲ ತಂದು ಮಡಿಕನ ಬಂದಿದ್ದ ತಿಂಡಿನ ನೆನ್ನೆ ತಂದಿರೋ ತಿನ್ಕೊಂಡು ಕಲ್ಲಂಗಡಿ ಹಣ್ಣು ನೀವು ತಿಂಡಿಲ್ಲ ಈಗ ಕೊಟ್ಟನಲ್ಲಿ ನಿಮ್ಗೂ.
ಹಂಗೆ ತಿನ್ಕಂದ್ರಿ ಗಂಡ ಹೆಂಡ್ತಿರೇ ತಿನ್ಕಂದ್ರಿ. ಕಲ್ಲಂಗಡಿ ಹಣ್ಣು ಅದು ತ ತಿಂಡಿ ಎಲ್ಲದ್ದು ಏನು ಬಂದ್ಬಿಟ್ಟಿದಾನು
ಕಲರ್ ಬಂದ್ಬಿಟ್ಟಿದ್ದೀರ, ಗುಜ್ಜನ ಪುರ್ಕೋಗ್ಬಿಟ್ರು.
ಅದು ಕಲರ್ ಬಂದಿರೋದಲ್ಲ ಕೃಷ್ಣಪ್ಪ, ಅದು ಮುಖಕ್ಕೆ ಬಣ್ಣ ಹೊಡ್ಕೊಂಡಿರೋದು.
ಬಣ್ಣ ಹೊಡ್ಕೊಂಡ್ರ,
ಬಣ್ಣ ಹೊಡ್ಕೊಂಡಿರೋದಕ್ಕೂ ಕಲರ್ ಬಂದಿರೋದಕ್ಕೂ ಡಿಫ್ರೆಂಟ್ ಇಲ್ವ?
ಬಣ್ಣ ಬಣ್ಣ ಹೊಡ್ಕೊಬಿಟ್ಟಿದ್ಯಾ?
ಬಣ್ಣ ಸುಮ್ಮನೆ ಅಂದಿದ್ದು ನಾನು ಯಾವ ಬಣ್ಣ ಹೊಡ್ಕೊಂಡೆ, ನಂದು ಪ್ಯೂರ್ ಸ್ಕಿನ್ನು, ನಾನು ಇರೋದೇ ಹಿಂಗೆ.
ಹ್ಞೂ ಹಾಂ,
ಹ್ಞೂ, ಮೊದಲು ನೀವು ಕರೆಕ್ಟಾಗಿ ನೋಡಿದ್ರೆ ಇವಾಗ ಕರೆಕ್ಟಾಗಿ ನೋಡ್ತಿದ್ದೀರಿ ಅಷ್ಟೆ.
ಸರಿ ಬಿಡು.
ಪವಿ ಒಂಟ್ಲು ಪಾಪ ಫೋಟೋ ತಗೊಡೋದನ್ನಷ್ಟು ಹೊಂಟೋಯ್ತು. ಒಳ್ಳೆ ಇಲ್ಲಿ ನೋಡೆ, ಟಾಟಾ ಟಾಟಾ ಬಾಯ್ ಬಾಯ್. ಆಯ್ತು, ನಾನು ಅವೆಲ್ಲ ಗೊತ್ತು ಮಾಡ್ಕೋಬೇಕು. ಆ ಅವೆಲ್ಲ ಗೊತ್ತು ಮಾಡ್ಕೋಬೇಕಪ್ಪ. ಹಾಂ, ಆ ಗೊಂಬೆ ದಪ್ಪಕ್ಕದಲ್ಲ ನಿನಗೆ ಆ ತಲೆ
ತಾತ ಸತ್ತೋಗದಂತ ಹತ್ತಿ ಹತ್ತಿ ಫೀಲಿಂಗ್ ಸಣ್ಣ ಬಿಡೋಣ
ಫೀಲಿಂಗ್ ಅಲ್ಲೇ ಹಂಗೂ ಸಣ್ಣಾಗಿದೆ ಬಿಡು,
ಬಾ ತೇಜ.
ತಗೋಗು. ನಿನ್ಕಿಂತ ಹೆಚ್ಚ
ಮಾಡ್ತಿದ್ಯಾ ಅಂತ ಗೊತ್ತಿಲ್ಲ, ಸುಮ್ ಮಾತಾಡ್ತಾ ಇದ್ದೀನಿ.
ಫೋನ್ ಮಾಡಿ ಕರಿಬೇಕಾಯ್ತಂತೆ ಇವಳನ್ನ. ಫೋನ್ ಮಾಡಿ ಕರಿಬೇಕಂತ ಬೇರೆ ಊರಲ್ಲಿದ್ದಾಳ. ಆ ನಾನೇ ಮಂತ ಬೇರೆ ಊರಲ್ಲಿ ಇರೋದು.
ಇವಾಗ ಮನೆಗೆ ನಾವು ಬಂದವ್ರಿಗೆ ಕರ್ದಿಯ ನಮ್ಮನ್ನ ನಮ್ಮ ಓ ನಂಟ್ರಾಗಿಲ್ಲ
ಏನ ನಂಟ್ರ ನೀನು ಕರಿಯಕ್ಕೆ? ನಿಂಗಮ್ಮಟ್ಟಿ ಎಲ್ಲಿದ್ದೆ ಇಲ್ಲಿ ಗಂಟ? ಆಂಟಿ ಎಲ್ಲಿದ್ದೆ ಇಲ್ಲಿ ಗಂಟ ನೀನು? ಹಾ ಈಗ ಹರ್ಷಿತ ಬಂದಂಗೆ ಕೇಳಿದ್ಲ, ಫೋನ್ ಮಾಡಿದ್ಯಾ ಮನೆಗೆ ಕರ್ದ್ಯಾ ಅಂತ.
ಎಲ್ಲಾನು ಮುಟ್ಬಿಟ್ಟು ಒಬ್ಳೆ ಊಟ ಮಾಡ್ತಿದ್ವಿ, ಒಂದ್ ಫೋನು
ನಂಟ್ರು
ಅದು ಮನ್ಸಲ್ಲಿ ನೀನೇ ಫಸ್ಟು.
ಇಲ್ಲಿ ಹೆಂಗೆ ಈಗ ಊಟ ಮಾಡ್ಬಿಟ್ಟು ಬಂದಿದ್ದೆ, ತಿನ್ನಾಗ ಕಂಟ್ರೋಲ್ ಮಾಡ್ಕೊ. ನಂಟ್ರಿಗೆ ಫೋನ್ ಮಾಡಿ ಕರಿಬೇಕು. ನಾ ನಮ್ಮ ಮನೆಯವ್ರನ್ನ ಏನು ಹೇಳು, ನಾನೇ ಊರ್ ಬಿಟ್ಟು ಒಂದು ಹದಿನೈದು ದಿನ ಆಯ್ತು, ನಾನೇ ಬಂದೀನಿ.
ಊರೊಳಗೆಲ್ಲ ಬಂದು ಊಟ ನೀನ್ ಬರ್ಬೇಕು. ಫಸ್ಟ್ ಕುಂತ್ಕೊಬಿಟ್ಟಿದ್ಯಾ?
ಏನಂತ ಸಿಂ ಎಲ್ರಿಗೂ ಇಲ್ಲಿ ನಿಮ್ಮ ಪೈಕಿಯವ್ರು ಎಲ್ರಿಗೂ ಹೇಳ್ ಕಳ್ಸಿರೋದು ನಾನು, ಸಿಂಚು ಬರಲಿ ಸಿಂಚು ಬರಲಿ ಅಂತ. ನಿಜ
ಬಂದು ಅಯ್ಯೋ ಬರತಂಗ
ಎಲ್ಲ ಹೇಳಿದ್ರ ಅಪ್ಪಿ ಬರಲ್ತಿದ್ಲು ಅಂತ ಹೇಳಿರ್ಬೇಕಲ್ಲ.
ಅಪ್ಪಿ ಬರೀ
ಯಾರು ನೋಡು ಕರ್ಕೊಬನ್ನಿ, ನಿಮ್ಮಿಬ್ರನ್ನ ಕರ್ಕೊಬನ್ನಿ ಅಂತ ಹೇಳಿ ಹೇಳಿ ಕಳ್ಸಿ. ನಿಮ್ಮ ಬೀದಿಯವ್ರಿಗೆಲ್ಲ ಹೇಳಿ ಕಳ್ಸೀನಿ ಒಂದ್ಸಲ. ಅವ್ರು ನೋಡಿ ನೀವು ಊಟ ಮಾಡಿದವ್ರು ಪರವಾಗಿಲ್ಲ ಕರ್ಕೊಬನ್ನಿ ಅಂತ ಕಳ್ಸವ್ನಿ.
ಅದಕ್ಕೆ ಎಲ್ಲಕ್ಕಿಂತ ಮುಂಚೆ ನೀನೇ ಕುಂತ್ಕೊಬಿಟ್ಟಿದ್ದೆ ಊಟಕ್ಕೆ. ಅದಕ್ಕೆ ಎಲ್ಲಕ್ಕಿಂತ ಮುಂಚೆ ನೀನೇ ಕುಂತ್ಕೊಬಿಟ್ಟಿದ್ದೆ ಊಟಕ್ಕೆ.
ಹಾ ಆಂಟಿ ಏನು ಬೇಕು?
ಅಂತಕತ್ತು ಬರ್ಬೇಡ ನೀನು.
ಆಂಟಿ ಆಯ್ತು, ನಿಂಗಮ್ಮ ಆಂಟಿ ತ ನಿಂತ್ಕತ್ನಿ ಬಿಡು ಆಂಟಿ. ಆಂಟಿ ನಿಂಗಮ್ಮ ಆಂಟಿ ತ ನಿಂತ್ಕತ್ನಿ ಹೇಳಂಟಿ.
ಸರತು ಹಂಗ ಅದ್ನ ಹಾಕೋನು ನಾವು ಇದ್ ಮಾಡ್ಕೋದ್ರ ಚಿನ್ನ ಹಾಕತ್ತಿದ್ರಿ.
ಏನು ಮಾತಾಡಿದ್ರೆ
ನಾವೇನು ಮಾತಾಡಿಲ್ಲ, ನಾನು ಹಿಂಗೆ ಅಕ್ಕ ಕೂತಿದ್ದಿಲ್ಲ, ನಾನು ಕೂತೀನಿ ಅಲ್ಲಿ ಆ ಬೆಳಗ್ಗೆ ಹಿಡಿದಿರ.
ಆಂಟಿ ಏನ್ ಬೇಕಂಟಿ ನಿಂಗೆ? ಏನ್ ಬೇಕು? ಜ್ಯೂಸ್ ಅಕ್ಕ? ಕಾಫಿ ಟೀ ಬೇಡವಾ?
ಬೇಡ, ಬಿಸಿಲು.
ಜ್ಯೂಸ್ ಅಂಗಡಿಯಿಂದ ತರ್ಸ್ಕೊತೀನಿ. ಮಾಡ್ಬೇಕಾ ಜ್ಯೂಸ? ಕಾಫಿ ಟೀ ಆದ್ರೆ ಮಾಡ್ಬೇಕು ಅಲ್ವಾ ನಿಂಗೆ?
ಲೆಮನ್ ಜ್ಯೂಸ್ ಮಾಡೋದು.
ಲೆಮನ್ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ಬೇಡ ಅಂತ ನಾನು ನಿನ್ಗೋಸ್ಕರ ಮ್ಯಾಂಗೋ ಜ್ಯೂಸ್ ಮಾಡ್ಕೊಡಮ್ಮ ಅಂತಿದ್ದೆ ಕಣ ಆಂಟಿ. ಹಾಂ ನಮ್ಮವ್ವ ತೆಗಿತಾ ನೋಡಿ ಫ್ರಿಜ್. ಮತ್ತೆ ಆರೈಕೆ ಮಾಡು ಅಂತಿದ್ದಿಲ್ಲ ಸಿ, ಸುಮಾರಾಗಿ ಮಾಡಿದಾನ ನಮ್ಮ ಅತ್ಯ.
ನಿಮ್ಮ ಅತ್ತೆಗೂ ಚೆನ್ನಾಗಿ ಮೊಖ ಇದಾಗದಕ್ಕಿಂತ ನಿಂತಾರ.
ಗ್ಲೋ ಆಗಿದ್ದ ಅಲ್ಲ, ನಮ್ಮ ಅತ್ತೆ ಆರೈಕೆ ಚೆನ್ನಾಗಿ ಮಾಡಿದ್ದಾನ. ನಾನೇನೋ ಮತ್ತೆ ಆರೈಕೆ ಮಾಡ್ತಾ ಇರೋದು, ನಮ್ಮ ಅವ್ವರು ಹೋಗಿ ಏನು ಮಾಡ್ತಿಲ್ಲ ನಿಜ.
ಏನು
ಆರೈಕೆ ಮಾಡ್ದವನಿ ನಮ್ಮ ಅತ್ತೆಗೆ.
ಚೆನ್ನಾಗಿ
ಹಾಂ ಅತ್ತೆ ನಿಜ ಅನ್ಕೊಟ್ರು ನಿಂಗಮ್ಮ.
ಯಾಕೆ ನಿಮ್ಮ ಅತ್ತೆ ನಿಮ್ಮ ಅವ್ವ ಮಾಡಿಕ್ಕದ ನಟ್ಟಿಕ್ಕ ಹೋಗ್ಬಿಟ್ಟು ಆರ್ಸಿ ಆರ್ಸಿ ಇಕ್ತಿಯಲ್ಲ.
ಹಂಗಂದ್ರೆ
ಹಟ್ಟಿಕ್ಕಳಿಗಿಂತ ಆರ್ಸಿಕ್ಕಳು ಹೆಚ್ಚು ಅಂತ.
ಅಪ್ಪ ಬರ್ರಮ್ಮ
ನಡಿ.
ನಡಿ ಅಮ್ಮ, ನಿನ್ ಗಂಡ ನಡಿ ಅಂತ ಅಲ್ಲಿ. ಅಪ್ಪ ಇದ್ಯಾಕಪ್ಪ ಹಿಂಗ ಅನ್ಬಿಟ್ಟೆ? ಅವ್ರು ಎಲ್ಗೋ ಹೋಯ್ಕ್ಲೇರಿ, ಇದ್ಯಾಕೆ ನಡಿ ಅನ್ಬಿಟ್ಟೆ?
ಜಾತ್ರೆಗೆ ಹೋದನಂದ್ರ ಕಲ್ಲೇ ತಾಕ್ಬೇಕು, ಹುಸಿ ಇಲ್ಲ ಕಲ್ಲು ಹುಸಿಯಾ.
ಉಗಿ ಮೊಕ್ಕೆ ಮುದೈಗೆ ಏನ ಮುದೈ ನಿಂದು ಬುದ್ಧಿ ಕಲ್ತಿರೋದನು.
ಹ್ಞೂ
ಅಪ್ಪ ಬರ್ಮಾ ತಾಟ ನಡಿ ಬಾಯ್ ಹೇಳಪ್ಪ.
ಹ್ಞೂ ನಡಿ. ಆಯ್ತು, ಬಾಯ್ ನಡಿ.
ಹಾ ಕಣಮ್ಮ ಮಾವ್
ಬಾಳ್ಕೆ ಬರಲ್ಲ. ಹಾ, ಹ್ಞೂ, ಅದೇ.
ಇಂಥದ್ದು ಮಾಡ್ಸ್ಕೊಂಡ್ರೆ
ಅಣ್ಣ ಬಾಯ್. ಲವ್ ಏ ಕೋಣ ಬಾಯ್ ಬರ್ಮಾ ಬಾಯ್.
ಈ ತರ ಸಚಿನ್ದು
ನಮ್ಮ ಅತ್ತೆ ಇರ್ಸ್ಕೊ ಇಲ್ಲ ಎರಡು ದಿನ.
ಇರೋ ತಾಯಿ ಅಂದ್ರೆ ಅವಳು ಇದ್ದಾಳ ನಿಮ್ಮ ಅತ್ತೆ. ಹಾ
ನಮ್ಮ ಅತ್ತೆ ಅರ್ಧ ದಿನ
ಎಲ್ಲಾರ ಹೋಯ್ತೀನಿ ಅಂದ್ರೆ ಒಂದ್ ರಾತ್ರಿ ಇದ್ದೆಯಾ?
ನಮ್ಮ ಅತ್ತೆ ಅರ್ಧ ದಿನ ಇರಕ್ಕೆ ಹತ್ತಿರೋದು ಇವತ್ತು ಇಷ್ಟೊತ್ತು ಗಂಟೆ <laughs>
ಅಳ್ತಿದ್ಯಾ?
ಸುಮ್ಮನೆ ಅಂದಿ. ಬರ್ಬಾ.
ಆದ್ರೂ ಒಂಥರ ಬೇಜಾರಾಯ್ತದ ಕಣ್ರೆ.
ಹೋಯ್ತಿರೋದಕ್ಕೆ ನಾನು ನೀವು ಹೋಗು ಗುಜರಾತ್ಪುರದ ನಾನು ಹೋದ್ಮೇಲೆ ಹೊಟ್ಟೆ ಹೊರ್ಕತಿ ಅಲ್ವಾ?
ಬಲೆ ಹೋಮ ಬರೀ ಕಲ್ಲೆತ್ಬೇಕಾಯ್ತು ಇದ್ರೆ ಬಾ ಹೋಮ. ನಿಜ.
ಇದ್ಲು ಹೋಯ್ತವಳೆ ಅಂತ ಮುತ್ತು ಕೊಡು ಮಂತ.
ನಾನು
ಅಮ್ಮ ಬೊಮ್ಮ, ನೀನೊಂದ್ ಕಡೆಗೆ.
ಚೇಂಜ್ ಇಲ್ಲ ಕಡೆ ನೂರು ರೂಪಾಯಿದು.
ಮಂಗಳಮ್ಮ, ಸುಮ್ಮನೆ ಅಂದಿಕೊಂಡು ಹೋಗ್ ಮಂಗಳಮ್ಮ, ನಾನು ನಿನ್ ಕಾಸು ಕೊಡು ಅಂತ ಅಂದ. ಓ ಮಂಗಳಮ್ಮ, ಹೋಗು. ಆ, ಹೋಗ್ ಮಂಗಳಮ್ಮ, ಅಯ್ಯೋ ಹೋಗ್ ಮಂಗಳಮ್ಮ. ಇನ್ನು ಏನ ಐದು ರೂಪಾಯಿನ ಕಾಯಿನ ಕುರ್ಕುರೆ, ಐದು ರೂಪಾಯಿನ ಕಾಯಿ.
ಮಾಡಿ ಸಾಕು, ಇಸ್ಕೊ ಇರ್ಲಿ.
ನೀ ನೀನು ಐದೈದು ರೂಪಾಯಿನ ಕುರ್ಕುರೆ ತ-
ಈ ಗುಜ್ಗಂಡ್ಪುರದಲ್ಲಿ ಕುರ್ಕುರೆ ಇಲ್ಲ, ಇಲ್ಲೇ ತಕೊಬ್ರಗು.
ಅವ್ರ ಊರಲ್ಲಿ ಕುರ್ಕುರೆ ಇಲ್ವಂತಲ್ಲ, ಅವ್ರ ಊರಲ್ಲಿ ಕುರ್ಕುರೆ ಇಲ್ವಂತಲ್ಲ.
ಅವ್ರ ಊರಲ್ಲಿ ಇಲ್ಲ ಅಂದ್ರೆ ನಮ್ಮಲ್ಲ ನಮ್ಮೂರೆಲ್ಲ ಒಂದ್ ಐನೂರು ರೂಪಾಯಿ ತಗೊಂಡ್ ಮಡಿಕೊ ದಿನ ತಿಂತಾರು. ಮೂರು ನಾಲ್ಕು ಮೂರು ನಾಲ್ಕು ಹೊಟ್ಟೆ ತುಂಬ್ತದ, ಊಟ ಮಾಡ್ಬೇಡ.
ಬಾಯ್ ಮಂಗಳಮ್ಮ, ಬಾಯ್ ನಿಂಗಮ್ಮ, ವಸು ಬಾಯ್ ಕಣಪ್ಪ, ಹೊರ ಬಾಯ್. ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. And thank you.